ನಮಸ್ಕಾರ, ಸಿಬಿಎಸ್ ವಾರ್ತೆಗಳಿಗೆ ಸ್ವಾಗತ. ವಾರ್ತೆಗಳ ವಿವರ.
ಯಾಜ್ಞವಲ್ಕ ಮಂದಿರದಲ್ಲಿ ಸಂಭ್ರಮದ ಹನುಮ ಜಯಂತಿ ಸುಂದರಕಾಂಡ ಪ್ರವಚನ ಸಂಪನ್ನ. ಗಂಗಾವತಿ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ ಶ್ರೀ ಯೋಗೀಶ್ವರ ಯಾಜ್ಞವಲ್ಕ ಮಂದಿರದಲ್ಲಿ ಹನುಮ ಜಯಂತಿ ಆಚರಣೆ ಶನಿವಾರದಂದು ಅಪಾರ ಭಕ್ತಾದಿಗಳ ಮಧ್ಯೆ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಇದೇ ಸಂದರ್ಭದಲ್ಲಿ ಎರಡು ದಿನಗಳಿಂದ ವೇದಮೂರ್ತಿ ಕಾರ್ತಿಕ ಜೋಶಿ ಅವರಿಂದ ನಡೆಸಲಾದ ಸುಂದರಕಾಂಡ ಪ್ರವಚನ ಕಾರ್ಯಕ್ರಮ ಸಂಪನ್ನಗೊಂಡಿತು. ಈ ಸಂದರ್ಭದಲ್ಲಿ ದೇವಸ್ಥಾನ ಸಮಿತಿಯ ಅಧ್ಯಕ್ಷ ಮುರಳೀಧರ ಕುಲಕರ್ಣಿ ನಮ್ಮ ಸಿಬಿಎಸ್ ನ್ಯೂಸ್ ಟಿವಿ ಚಾನೆಲ್ಯೊಂದಿಗೆ ಮಾತನಾಡಿ, ವಾಯುಪುತ್ರ ಹನುಮ ಹುಟ್ಟಿದ ಈ ಪುಣ್ಯ ಭೂಮಿಯಲ್ಲಿ ಜನಿಸಿದ ನಾವೇ ಪುಣ್ಯವಂತರು. ಸಮಾಜ ಬಾಂಧವರ ಸರ್ವರ ಸಹಕಾರದ ಮೇಲೆ ಮೇರೆಗೆ ಸದರಿ ದೇವಸ್ಥಾನದಲ್ಲಿ ವರ್ಷವಿಡೀ ವೈವಿಧ್ಯಮಯ ಕಾರ್ಯಕ್ರಮವನ್ನು ಆಯೋಜಿಸುವುದರ ಮೂಲಕ ಪಕ್ಕದಲ್ಲಿ ಧಾರ್ಮಿಕ ಮನೋಭಾವನೆ ಸಮಾಜವನ್ನು ಸಂಘಟಿಸಲಾಗುತ್ತದೆ ಎಂದು ಹೇಳಿದರು. ಬೆಳಿಗ್ಗೆ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಾಯುಸ್ತುತಿ ಪಾರಾಯಣ, ಆಂಜನೇಯದ ಉತ್ಸವ ಮೂರ್ತಿಯನ್ನು ತೊಟ್ಟಿಲು ಹಾಕುವಿಕೆ ಸೇರಿದಂತೆ ಭಜನೆ, ಶ್ರೀ ಸತ್ಯನಾರಾಯಣ ಪೂಜೆ, ವೈವಿಧ್ಯಮಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು. ಸಮಾಜದ ಮುಖಂಡರಾದ ತಿರುಮಲ ರಾವ್ ಆಲಂಪಲ್ಲಿ, ಗೋಪಿ ದಿನ್ನಿ, ವೆಂಕಟೇಶ್ ಆನಂದ್, ಗುರುರಾಜ್ ಕುಲಕರ್ಣಿ, ಪ್ರಕಾಶ್, ವಿಪ್ರ ಸಮಾಜದ ಅಧ್ಯಕ್ಷ ರಾಘವೇಂದ್ರ ಮೇಗೂರು, ರಾಘವೇಂದ್ರ ಲೆಕ್ಕಿಹಾಳ ಇತರರು ಉಪಸ್ಥಿತರಿದ್ದರು. ಮಹಾಮಂಗಳಾರತಿ, ತೀರ್ಥ ಪ್ರಸಾದ ಜರುಗಿತು.
ನಮಗೆ ರೋಮಾಂಚನವಾಗುತ್ತೆ. ಹಾಗಾಗಿ ಹನುಮಂತ ದೇವರು ಸುಂದರಕಾಂಡದಲ್ಲಿ ಇಷ್ಟು ಪಾಠಗಳನ್ನು ನಮಗೋಸ್ಕರವಾಗಿ ಮಾಡಿದ್ದಾರೆ. ಕೆಲಸ ಆಯಿತು. ಅಷ್ಟೇ ಅಲ್ಲದೇನೆ ಯಾರಾದ್ರೂ ಒಂದು ಕೆಲಸ ಹೇಳಿಕೊಟ್ರೆ ಅದನ್ನಷ್ಟೇ ಮಾಡಿ ಬರೋರು ಕೆಲವರು ಇರ್ತಾರೆ. ಇರ್ಲಿ ಅಂತ ಹೇಳಿ ಒಂದ್ ಸ್ವಲ್ಪ ಸೇರ್ಸೋರು ಇರ್ತಾರೆ. ಆದ್ರೆ ಆ ಸೇರಿಸಿದ್ದು ಹಿಂದಿನ ಕಾರ್ಯಕ್ಕೆ ಬಾಧಕವಾಗಬಾರದು. ಅಂಥ ಕೆಲಸವನ್ನ ಹನುಮಂತ ದೇವರು ಮಾಡಿದ್ರು. ಹನುಮಂತ ದೇವರು ಸೀತೆಯನ್ನು ಭೇಟಿಯಾಗಿ ಅವಳಿಗೆ ಚೂಡಾಮಣಿಯನ್ನು ತೆಗೆದುಕೊಂಡು ರಾಮನ ಉಂಗುರವನ್ನು ಕೊಟ್ಟು ರಾಮ ಬರ್ತಾನೆ ಅಂತ ಧೈರ್ಯವನ್ನ ಹೇಳಿ ಆ ನಂತರದಲ್ಲಿ ಇಡೀ ಅಶೋಕವನ ಧ್ವಂಸವನ್ನ ಮಾಡಿದರು ಅಂತ ಕೇಳಿದ್ವಿ ನಿನ್ನೆ. ಅದರ ಉದ್ದೇಶ ಅವರಿಗೆ ಈಶ್ವರವಾಗಿ ಇಂಥ ಒಂದು ಪರಾಕ್ರಮವನ್ನ ತೋರಿಸಿದ್ರು. ಮಂತ್ರಿಗಳನ್ನು ಕೂಡ ಮೂರನೇ ಒಂದು ಭಾಗವನ್ನ ಇಡೀ ಸೈನ್ಯವನ್ನ.
ಬ್ರಹ್ಮಮುರಾರಿಸುರಾರ್ಚಿತಲಿಂಗಂ ನಿರ್ಮಲಭಾಷಿತಶೋಭಿತಲಿಂಗಂ ಜನ್ಮಜ दुःखविनाशकलिङ्गं तत्प्रणमामि सदा शिवलिङ्गम्। ब्रह्ममुरारिसुरार्चितलिङ्गं निर्मलभाषितशोभितलिङ्गम् जन्मजदुःखविनाशकलिङ्गं तत्प्रणमामि सदा शिवलिङ्गम्। देवमुनिप्रवरार्चितलिङ्गं कामदहनकरुणाकरलिङ्गम् रावणदर्पविनाशनलिङ्गं तत्प्रणमामि सदा शिवलिङ्गम्। देवमुनिप्रवरा।
ಜಾಣ ನೀನಹುದು, ಜಾಣ ನೀನಹುದು. ರಾಣಿ ಭಾರತಿ ರಮಣ ನಿನಗೆನಗಾನಿ ತ್ರಿಭುವನದೊಳಗೆ ಸರ್ವ ಪ್ರಾಣಿಗಳ ಹೃದಯದಲ್ಲಿ ಮುಖ್ಯ ಪ್ರಾಣನೆಂದೆನಿಸಿದೆಯೋ ಸ್ವಾಮಿ ಜಾಣ, ಮುಖ್ಯ ಪ್ರಾಣ ನೀನಹುದು, ಜಾಣ ನೀನಹುದು, ಧೀರ ನೀನಹುದು, ವಾಯುಕುಮಾರ ನೀನಹುದು. ಸಾರಿದವರ ಮನೋರ ಕಂಗಳ ಬಾರಿ ಬಾರಿಗೆ ಕೊಡುವೆನನು ತಲಿ, ಸಾರಿದವರ ಮನೋರ ಕಂಗಳ ಬಾರಿ ಬಾರಿಗೆ ಕೊಡುವೆನನು ತಲಿ, ಕ್ಷೀರನದಿ ತೀರದಲ್ಲಿ ನೆಲೆಸಿದ ಮಾರುತಾವು ತಾರು ಹನುಮ ಜಾಣ, ಮುಖ್ಯ ಪ್ರಾಣ ನೀನಹುದು.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೇ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ.
ಗಂಗಾವತಿಯ ಯಾಜ್ಞವಲ್ಕ್ಯ ದೇವಸ್ಥಾನದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಮೂರು ದಿನಗಳ ಜ್ಞಾನ ಸತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗಾಗಿ ಹನ್ನೊಂದು ಹತ್ತು ಹನ್ನೊಂದು ಹನ್ನೆರಡು ಹನ್ನೊಂದನೇ ತಾರೀಕಿನ ದಿವಸ ಜ್ಞಾನಸತ್ರದ ಜೊತೆಗೆ ಹರಿದಾಸವಾಣಿ ಕಾರ್ಯಕ್ರಮವೂ ಕೂಡ ಅನಂತ ಮಿಸ್ತ್ರಿ ಗುಲ್ಬರ್ಗ ಅವರಿಂದ ನಡೆದಿತ್ತು. ಇವತ್ತಿನ ದಿನ ಬೆಳಿಗ್ಗೆ ಹನುಮಂತ ದೇವರನ್ನ ತೊಟ್ಟಲಲ್ಲಿ ಹಾಕಿ ಮುಖ್ಯಪ್ರಾಣ ದೇವರಿಗೆ ಮಧು ಅಭಿಷೇಕ ಆಯಿತು. ಅದರ ಜೊತೆಗೆ ವಾಯುಸ್ತುತಿ ಪುನಶ್ಚರಣ ಕಾರ್ಯಕ್ರಮವೂ ಕೂಡ ನಡೆಯಿತು. ಈಗ ಆ ಜ್ಞಾನ ಸತ್ರದ ಮೂರನೇ ದಿವಸ ಮಂಗಳ ಕಾರ್ಯಕ್ರಮ, ಸುಂದರಕಾಂಡ ಪ್ರವಚನ ಕಾರ್ಯಕ್ರಮವೂ ಕೂಡ ನಡೆದು ಅತ್ಯಂತ ಸೊಗಸಾಗಿ ಸದ್ಭಕ್ತರೆಲ್ಲರನ್ನು ಈ ಮುಖ್ಯಪ್ರಾಣ ದೇವರು ಈ ಹನುಮ ಜಯಂತಿಯ ದಿನ ಕೂಡಿಸಿದರು. ಹಾಗಾಗಿ ಅಂತಹ ಮುಖ್ಯಪ್ರಾಣ ದೇವರು ರಾಮನಲ್ಲಿ ಹೇಗೆ ಭಕ್ತಿಯನ್ನ ತೋರಿಸಿದ್ರು ಅಂತಹ ಭಕ್ತಿಯನ್ನ ನಮಗೆಲ್ಲರಿಗೂ ಕೂಡ ಕೊಡ್ಲಿ ಅಂತ ಹೇಳಿ ನಾ ಈ ಮುಖಾಂತರವಾಗಿ ಕೇಳಿಕೊಳ್ತೇನೆ. ಶ್ರೀಕೃಷ್ಣ ಅರ್ಪಣ ಮಸ್ತು. ಜೈ ಶ್ರೀರಾಮ್. ಜೈ ಶ್ರೀ
ನಮ್ಮ ಪ್ರತಿ ವರ್ಷದಂತೆ ಈ ವರ್ಷ ಸಹ ಹನುಮ ಜಯಂತಿಯು ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರ್ತದೆ. ಈ ಯಾಜ್ಞವಲ್ಕ್ಯ ಜಯಂತಿಯ ಅಂಗವಾಗಿ ಮೂರು ದಿನಗಳ ಜ್ಞಾನಸತ್ರ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನೆರವೇರಿತು. ಅದೇ ರೀತಿಯಾಗಿ ಶ್ರೀ ಅನಂತರಾಜ್ ಮಿಸ್ತ್ರಿ ಗುಲ್ಬರ್ಗ ಇವರಿಂದ ಸಂಗೀತ ಕಾರ್ಯಕ್ರಮ ಹಾಗೂ ವೇದಮೂರ್ತಿ ಶ್ರೀ ಕಾರ್ತಿಕ್ ಜೋಶಿ ಇವರಿಂದ ಪ್ರವಚನ ಆಗ್ತಾಯಿದೆ, ಪ್ರವಚನ ಆಯಿತು. ಇವತ್ತು ಇವತ್ತಿನ ದಿವಸ ಬೆಳಗ್ಗೆ ಅಷ್ಟೋತ್ತರ ಮತ್ತು ವಾಯುಸ್ತುತಿ ಕಾರ್ಯಕ್ರಮ ಮತ್ತು ಯಾಜ್ಞವಲ್ಕ್ಯರ ನಮ್ಮ ಹನುಮ ಹನುಮಂತ ದೇವರ ದೇವಸ್ಥಾನದ ರಥೋತ್ಸವಗಳು ಅತ್ಯಂತ ವಿಜೃಂಭಣೆಯಿಂದ ನಡೀತು. ಇದೀಗ ಹನ್ನೆರಡು ಗಂಟೆಗೆ ಶ್ರೀಯುತ ಕಾರ್ತಿಕ್ ಜೋಶಿ ಅವರಿಂದ ಮಂಗಳ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಸಾಯಂಕಾಲ ಅಷ್ಟಾವಧಾನ ಪೂಜೆ ಅಷ್ಟಾವಧಾನ ಪೂಜೆ ಇರ್ತದೆ ಸಾಯಂಕಾಲ. ಅತ್ಯಂತ ತನುಮನಧನದಿಂದ ಅತ್ಯಂತ ಯಶಸ್ವಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ವಂದನೆಗಳನ್ನು ತಿಳಿಸುತ್ತಾ ಒಂದೆರಡು ಮಾತು.
ಹೊರಟಂತಹ ಅವರ ಕಾರ್ಯ ನಿರ್ವಿಘ್ನವಾಗಿ ಅಲ್ಲ, ವಿಘ್ನ ಸಹಿತವಾಗಿಯೇ ಆಯಿತು ಅಂತ ಕಥಾನಕವನ್ನ ನಾವು ಕೇಳಿದ್ದೇವೆ. ನಾವು ನಾವು ಕೂಡ ಯಾವಾಗ ನಮಗೆ ಒಂದು ಜಯ ಬರಲಿಕ್ಕೆ ಸಾಧ್ಯ ಅಂತಂದ್ರೆ ಅದಕ್ಕೆ ಹೇಳ್ತಾರೆ, ಪ್ರಯತ್ನ ಇದ್ದಾಗ ಜಯ ಸಿಕ್ಕೇ ಸಿಗುತ್ತೆ. ಹೇಗೆ ಅಂತಂದ್ರೆ ಅದಕ್ಕೆ ಹೇಳುವಂತಹ ಮಾತು, ಹನುಮಂತ ದೇವರಿಗೆ ಎಷ್ಟು ಉತ್ಸಾಹ ಇತ್ತು ಅಂತ ತಿಳಿಸುವಂತಹ ಮಾತು, ಕಾಷ್ಠಾದಗ್ನಿರು ಜಾಯತೆ ಮಧ್ಯಮಾನಾತ್ ಭೂಮಿ ಸ್ತೋಯಂ ಖನ್ಯಮಾನ ದದಾತಿ ಸೋತ್ಸಾಹಾನಾಂ ನಾಸ್ತ್ಯ ಸಾಧ್ಯಂ ನರಾಣಾಂ ಮಾರ್ಗಾರಬ್ಧ ಸರ್ವಯತ್ನ ಫಲಂತಿ ಅಂತ.
ಯಾರಿಗೆ ಜಯ ಸಿಗುತ್ತೆ ಅಂದ್ರೆ ನೋಡಿ, ಮಾತೆ ಹೇಳುತ್ತೆ, ಕಾಷ್ಠಾದಗ್ನಿರ್ ಜಾಯತೆ ಮನ್ಯಮಾನ. ಹಿಂದೆ ಹೋಮವನ್ನ ಮಾಡಬೇಕು ಅಂತಂದ್ರೆ ಅರಣಿ ಮಥನವನ್ನ ಮಾಡ್ತಾ ಇದ್ರು. ಕಟ್ಟಿಗೆಯಿಂದ ಕೆಳಗಡೆ ಹತ್ತಿಯನ್ನಿಟ್ಟು, ಕಟ್ಟಿಗೆಯಲ್ಲಿ ಹತ್ತಿಯನ್ನಿಟ್ಟು ಅದನ್ನ ಮಥಿಸಿದಾಗ ಅಲ್ಲಿ ಅಗ್ನಿ ಉತ್ಪಾದನೆಯನ್ನ ಆಗ್ತಾ ಇತ್ತು. ಹಾಗಾಗಿ ಅಷ್ಟು ಪ್ರಯತ್ನ ಪಟ್ಟಾಗ ಮಾತ್ರ ಅಗ್ನಿ ಬರಲಿಕ್ಕೆ ಸಾಧ್ಯ. ಹಾಗೆ ಭೂಮಿ ಸ್ತೋಯಂ ಖನ್ಯಮಾನ ದದಾತಿ. ಮನೆಯನ್ನ ಕಟ್ತಾ ಇದ್ದೇವೆ, ಮುಂದೆ ನೀರು ಬೇಕು, ಬೋರನ್ನ ಹಾಕಬೇಕು. ಆಳವಾಗಿ ತೋಡಿದಾಗ ಮಾತ್ರ ಆವಾಗ ನೀರು ಸಿಗುತ್ತೆ. ತಾಳ್ಮೆ ಬೇಕು, ಸತತವಾದ ಪ್ರಯತ್ನ ಬೇಕು. ಹಾಗೆ ಸೋತ್ಸಾಹಾನಾಂ ನಾಸ್ತ್ಯ ಸಾಧ್ಯಂ ನರಾಣಂ, ನರರಿಗೆ ಅಸಾಧ್ಯವಾದದ್ದು ಅನ್ನೋದು ಯಾವುದೂ ಇಲ್ಲ. ಆದ್ರೆ ಯಾವಾಗ ಅಸಾಧ್ಯವಾದದ್ದು ಸಾಧ್ಯವಾಗುತ್ತೆ, ಮಾರ್ಗ ರಬ್ಧ ಸರ್ವಯತ್ನ ಫಲಂತಿ. ನಾವು ಆ ಮಾರ್ಗದಲ್ಲಿ ಚಲಿಸಬೇಕು. ಎಷ್ಟೇ ಕಷ್ಟ ಬಂದರೂ ಕೂಡ ಆ ಎಲ್ಲವನ್ನ ಎದುರಿಸಿ ಚಲಿಸಿದಾಗ ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ದೊರೆಯುತ್ತೆ. ಯಾಕೆ ಈ ಮಾತನ್ನ ಹೇಳಿದೆ ಅಂದ್ರೆ, ಹನುಮಂತ ದೇವರು ಹೊರಟಾಗ ಅನೇಕ ವಿಘ್ನಗಳು, ಹೆಚ್ಚು ಹೆಚ್ಚಿಗೆ ವಿಘ್ನಗಳನ್ನ ಅವರು ನಿವಾರಿಸಿಕೊಂಡು ಸೀತಾದೇವಿಯ ಸಂದರ್ಶನವನ್ನೂ ಮಾಡಿ ಸೀತೆಯಿಂದ ಆ ಚೂಡಾಮಣಿಯನ್ನ ಪಡೆದುಕೊಂಡ್ರು. ಯಾಕೆ? ಸರ್ವಯತ್ನ ಫಲಂತಿ, ಅವರು ಸಾಧಿಸಲೇಬೇಕು ಅನ್ನುವಂತಹ ದೃಢ ಮನಸ್ಕರಾಗಿ ಹೋಗಿದ್ರು. ಹಾಗಾಗಿ ಅವರು ಸಾಧಿಸಲಿಕ್ಕೆ ಆಯಿತು ಅಂತ. ಹನುಮಂತ ದೇವರು ವಾಯುದೇವರ ಪುತ್ರರು ಅಂತ ನೋಡ್ಬೇಡ್ರಿ. ಸಾಮಾನ್ಯ ಒಂದು ಕಪಿ ಅಂತ ನೋಡಿದಾಗಲೂ ಕೂಡ ಹನುಮಂತ ದೇವರು ಕೊಟ್ಟ ಸಂದೇಶ ಇದು ಅಂತ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ.